ಹಾಯ್ ಫ್ರೆಂಡ್ಸ್, kannadaUTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಪಾನಿಪುರಿ ಇಷ್ಟವಾಗದಿದ್ದವರು ಮತ್ತು ತಿನ್ನದಿದ್ದವರು ಇಲ್ಲವೆಂದರೆ ಅದು ನಂಬೋದಕ್ಕೆ ಅಸಾಧ್ಯ. ಆದರೆ ಗುಜರಾತ್ನಲ್ಲಿ ನಡೆದಿರುವ ಈ ಘಟನೆ ನೋಡಿದ್ರೆ ನೀವು ನಿಮ್ಮ ಜೀವನದಲ್ಲಿ ಪಾನಿಪುರಿ ತಿನ್ನುವುದೇ ಇಲ್ಲ. ಆ ಸಂಪೂರ್ಣ ವಿಷಯ ತಿಳಿದುಕೊಳ್ಳುವ ಮುನ್ನ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಪಾನಿಪುರಿಯನ್ನು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ಇಷ್ಟಪಡುವ ತಿನಿಸು. ಕೆಲವರು ವಾರಕ್ಕೊಂದು ಸರಿ ತಿಂದರೆ ಇನ್ನು ಕೆಲವರು ಪ್ರತಿದಿನ ಮಸಾಲ ಪುರಿ, ಪಾನಿಪುರಿಗಳನ್ನು ತಿಂದೇ ತಿನ್ನುತ್ತಾರೆ. ಗುಜರಾತ್ನ ವಡೋದರಾದಲ್ಲಿ ಶಾಲೆಯ ಮಕ್ಕಳು ಅನಾರೋಗ್ಯಕ್ಕೆ ಸಿಲುಕುತ್ತಿದ್ದರು. ಅದಕ್ಕೆ ಅಲ್ಲಿನ ಮುನಿಸಿಪಲ್ ಕಾರ್ಪೊರೇಷನ್ನ ಆರೋಗ್ಯ ತಜ್ಞರು ರೇಡ್ ಮಾಡಿದರು. ಆಗ ಅಲ್ಲಿ ಸಿಕ್ಕ ವಸ್ತುಗಳು, ಸಾಮಗ್ರಿಗಳು ನೋಡಿ ಶಾಕ್ ಆದರು. ಏಕೆಂದರೆ ಪಾನಿಪುರಿಗೆ ಉಪಯೋಗಿಸುವ ಹಸಿಟ್ಟಿನಲ್ಲಿ ಹುಳಗಳು, ಹಾಳಾಗಿರುವ ಎಣ್ಣೆ, ಕೊಳೆತು ಹೋಗಿರುವ ಆಲೂಗಡ್ಡೆಗಳು, ಅಶುದ್ಧ ನೀರಿನಿಂದ ತಯಾರು ಮಾಡುತ್ತಿದ್ದ ಪಾನಿ ಮತ್ತು ಇಲಿಗಳು ತಿನ್ನುತ್ತಿರುವ ನೂರಾರು ಕೆಜಿಗಳಷ್ಟು ಬಟಾಣಿ ಎಲ್ಲವನ್ನೂ ವಶ ಮಾಡಿಕೊಂಡಿದ್ದಾರೆ. ಸರಿಸುಮಾರು 50 ಪಾನಿಪುರಿ ಅಂಗಡಿಗಳ ಮೇಲೆ ದಾಳಿ ನಡೆಸಿದ್ದು, ಸರಿಸುಮಾರು 4000 ಕೆಜಿಯಷ್ಟು ಪಾನಿಪುರಿಗಳನ್ನು ಮತ್ತು ಬಟಾಣಿ ಹಾಗೂ ಕಾಬೂಲ್ ಕಡಲೆಕಾಳು ಎಲ್ಲವನ್ನೂ ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಪಾನಿಪುರಿ ಮಾಡುವ ವಿಡಿಯೋ ಹಾಗೂ ಫೋಟೋಗಳು ಈಗ ವೈರಲ್ ಆಗುತ್ತಿದೆ. ಏನೇ ಆಗಲಿ, ಇನ್ಮುಂದೆ ಪಾನಿಪುರಿಗಳು ತಿನ್ನುವ ಮುನ್ನ ಆ ಹೋಟೆಲ್ನ ಸ್ವಚ್ಛತೆ, ಹೈಜೀನ್ ಎಲ್ಲವನ್ನೂ ನೋಡಿಕೊಂಡು ಆನಂತರ ತಿನ್ನಿ. ಇಷ್ಟೆಲ್ಲ ಗೊತ್ತಾದ ಮೇಲೂ ಸಹ ಇನ್ಮುಂದೆ ನೀವು ಪಾನಿಪುರಿ ರೋಡ್ಗಳ ಮೇಲೆ ತಿಂತೀರಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.